ಮಾರನೇ ದಿನ ಬೆಳಗ್ಗೆ ವರ್ಷಿಣಿ ಸಂತೋಷನ್ ಮನೆಗೆ ಬರ್ತಾಳೆ. ಸಂತೋಷ,
<laughs> ಇದೇನೇ ವರ್ಷಿಣಿ, ತವ್ರ ಮನೆ ಬಿಟ್ಬಿಟ್ಟು ಬಂದ್ಬಿಟ್ಟಿಯಾ?
ಯಾಕೋ ಹಾಗೆ ಕೇಳ್ತಿದ್ಯಾ?
ಏನಿಲ್ಲ, ನಿನ್ನ ಲಗೇಜ್ ನೋಡಿ ಕೇಳಿದೆ ಅಷ್ಟೆ.
ಮತ್ತೆ ಒಂದು ತಿಂಗ್ಳಿಗಾಗೋಷ್ಟು ಬಟ್ಟೆ ಬೇಡವಾ? ಅದಕ್ಕೆ ಇಷ್ಟು ದೊಡ್ಡ ಬ್ಯಾಗ್ ತಗೊಂಡು ಬಂದೆ.
ಹ್ಞೂ ಹ್ಞೂ ಒಂದು ತಿಂಗಳಿರ್ಬೇಕು ಅಂತ ಬಂದಿದ್ಯಾ? ನಿನ್ನ ನಾಲ್ಕೇ ದಿನಕ್ಕೆ ಹೇಗೆ ಓಡಿಸ್ತೇನೆ ನೋಡ್ತಾ ಇರು. ಸ್ವಪ್ನ.
ಓ ವರ್ಷಿಣಿ, ಯಾವಾಗ ಬಂದೆ? ಈಗ ತಾನೆ.
ನೋಡು ಸ್ವಪ್ನ, ಇವಳು ನನ್ನ ಅತ್ತೆ ಮಗಳು. ಇವಳಿಗೆ ಮನೇಲಿ ಯಾವುದು ಕಡಿಮೆ ಆಗಬಾರ್ದು, ಗೊತ್ತಾಯ್ತಾ? ಇವಳನ್ನ ನೀನು ತುಂಬ ಚೆನ್ನಾಗಿ ನೋಡ್ಕೋಬೇಕು.
ನೋಡಿದ್ಯಾನೆ ಸಂತೋಷ ನನ್ನ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ. ಓ ಅದಕ್ಕೇನಂತೆ, ಬಾ ವರ್ಷಿಣಿ. ನಾನೇನು ಹೊಸದಾಗಿ ಮನೆಗೆ ಬರ್ತಾ ಇಲ್ಲ, ನಮ್ಮ ಮಾವ ಇದ್ದಾಗ್ಲಿಂದನೂ ಬರ್ತಾ ಇದ್ದೀನಿ. ನೀನೇ ನನ್ನನ್ನು ಕರೆಯೋದು.
ಅಯ್ಯೋ ವರ್ಷಿಣಿ, ಏನು ಮಾತು ಅಂತ ಮಾತಾಡ್ತಿದ್ಯಾ? ಇದು ಈಗ ನಮ್ಮ ಮನೆ ಅಲ್ಲ, ಸ್ವಪ್ನ ಮನೆ.
ಏನು, ಇವಳು ಮನೆನಾ? ಏನು ಹೇಳ್ತಿದ್ಯಾ ನೀನು?
ಹೌದು ವರ್ಷಿಣಿ, ಓ ಸ್ವಪ್ನ ನಿಮ್ಮ ಮನೇಲಿ ಇದ್ಲಲ್ಲ, ಆಗ ಅಪ್ಪ ನನಗೆ ಹೇಳಿದ್ರು, ಈ ಮನೇನ ನಾನು ಸ್ವಪ್ನನ ಹೆಸ್ರಿಗೆ ಬರ್ದಿದ್ದೀನಿ, ನಿನ್ನ ಹೆಸ್ರಿಗೆ ಬರೀತಿದ್ದೆ, ಆದರೆ ನಾಳೆ ನೀನು ವರ್ಷಿಣಿ ಸರೋಜ ಎಲ್ಲ ಬಂದಮೇಲೆ ಎಲ್ಲಿ ಚೇಂಜ್ ಆಗಿಬಿಡ್ತೀಯೋ ಅಂತ ಹೆದರಿಕೆಗೆ ಸ್ವಪ್ನನ ಹೆಸರಲ್ಲಿ ಬರ್ದೆ ಅಂತ. ಈಗ ಈ ಇಡೀ ಮನೆ ಅವಳ ಹೆಸರಲ್ಲಿದೆ.
ಅಯ್ಯೋ, ಇದನ್ನ ಈಗಲೇ ಅಮ್ಮಂಗೆ ಫೋನ್ ಮಾಡಿ ಹೇಳಬೇಕು. ಸರಿ, ನಾನು ಸ್ವಲ್ಪ ರೆಸ್ಟ್ ತಗೋತೀನಿ.
<laughs>
ಹಲೋ, ಹಾಂ ವರ್ಷಿಣಿ, ತಲುಪಿದ್ಯಾ? ಹ್ಞೂನಮ್ಮ, ಆಗಲೇ ಬಂದೆ. ಅಮ್ಮ, ನಾನು ನಿನಗೆ ಅರ್ಜೆಂಟಾಗಿ ಒಂದು ವಿಷಯ ಹೇಳಬೇಕು. ಹೇಳುವಂತೆ. ಸಂತೋಷ ನೋಡಿದ್ಯಾ? ಮಾತಾಡ್ಸದ್ ನಾವು ನಿನ್ನ ಚೆನ್ನಾಗಿ? ಹ್ಞೂ, ನಾನು ಹೇಳೋ ವಿಷಯ ಸ್ವಲ್ಪ ಕೇಳ್ತೀಯಾ? ಸರಿ, ಅದೇನು ಹೇಳು. ಅಮ್ಮ, ಮಾವ ಈ ಮನೇನ ಸ್ವಪ್ನ ಹೆಸರಲ್ಲಿ ಬರ್ದಿದಾರಂತೆ ಕಣಮ್ಮ. ಏನು ಏನು ಹೇಳ್ತಿದ್ಯಾ ನೀನು? ನಿಜನಾ? ಹ್ಞೂ, ಸಂತೋಷನೇ ಹೇಳ್ದ ಈಗ. ಅಲ್ಲ ಕಣೆ, ನೀನು ಅವನ್ನ ಮದುವೆ ಮಾಡ್ಕೊಂಡ್ರೆ ಇಡೀ ಆಸ್ತಿ ನಮಗೆ ಬರುತ್ತೆ ಅಂತ ನಾನು ಆಸೆ ಪಟ್ರೆ ಇದೇನಿದು ಹೀಗೆ ಉಲ್ಟಾ ಹೊಡಿತಿದ್ಯಲ್ಲ? ಅಮ್ಮ, ಈ ಮನೆ ಅವಳ ಹೆಸರಲ್ಲಿದೆ ಅಂದಮೇಲೆ ಅವಳ ಅಧಿಕಾರ ಚಲಾಯಿಸೇ ಚಲಾಯಿಸ್ತಾಳೆ. ಏನಮ್ಮ ಮಾಡೋದು? ಸಂತೋಷ ನಿನ್ನ ಪರವಾಗಿದ್ದಾನಲ್ವಾ, ನೋಡೋಣ ತಡಿ. ಸರಿ, ನಾನು ಫೋನ್ ಇಡ್ತೀನಿ, ಜಾಸ್ತಿ ಹೊತ್ತು ಮಾತಾಡೋಕ್ಕಾಗಲ್ಲ. ಬಾಯ್.
ಇದೇನು ವರ್ಷಿಣಿ, ನೀನು ಈ ರೂಮಲ್ಲಿದ್ಯಾ?
ಅತ್ತೆ ಮಗನ ರೂಮಲ್ಲಿ ಅತ್ತೆ ಮಗಳು ತಾನೇ ಇರಬೇಕು.
ಅಯ್ಯೋ, ಇದು ನನ್ನ ರೂಮಲ್ಲ, ಸ್ವಪ್ನ ರೂಮು.
ಏನು, ಇದು ಸ್ವಪ್ನ ರೂಮಾ? ಅಲ್ಲ ಕಣೋ, ನಿನ್ನ ರೂಮ್ನ ನೀನು ಅವಳಿಗೆ ಹೇಗೆ ಬಿಟ್ಕೊಟ್ಟೆ?
ಅಲ್ಲ ವರ್ಷಿಣಿ, ಇಡೀ ಮನೆನೇ ಅಪ್ಪ ಅವಳಿಗೆ ಬಿಟ್ಕೊಟ್ಟಿರ್ಬೇಕಾದ್ರೆ ಇದೊಂದು ರೂಮ್ಗೋಸ್ಕರ ನಾನು ಅವಳ ಹತ್ರ ಜಗಳ ಕಾಯಕ್ಕಾಗುತ್ತಾ? ನೀನೇ ಹೇಳು.
ವರ್ಷಿಣಿಗೆ ಹೋಗಿ ಅರ್ಧ ಗಂಟೆಗೇನೆ ನಾನು ಯಾಕಪ್ಪ ಇಲ್ಲಿಗೆ ಬಂದೆ, ಇಲ್ಲಿ ನಂಗೆ ಯಾವ ಸ್ವಾತಂತ್ರ್ಯನೂ ಇಲ್ವಲ್ಲ ಅಂತ ಅನ್ನಿಸ್ತಿರತ್ತೆ. ಸರಿ, ಈಗ ನಾನು ಎಲ್ಲಿರೋದು?
ಅದನ್ನ ಸ್ವಪ್ನನೇ ಹೇಳಬೇಕು. ತಡಿ, ಸ್ವಪ್ನನ ಕರಿತೀನಿ. ಸ್ವಪ್ನ.
ಸಂತೋಷ್, ಕೂಗುದ್ರಾ?
ಹ್ಞೂ, ಈಗ ವರ್ಷಿಣಿ ಎಲ್ಲಿರಬೇಕು? ಈ ರೂಮಲ್ಲ ಅಥವಾ ಆ ರೂಮಲ್ಲ?
ಓ, ಇರೋದು ಎರಡೇ ರೂಮ್ ಅಲ್ವಾ? ಸರಿ, ನೀವು ಆ ರೂಮಲ್ಲಿ ಮಲಗ್ತೀರಲ್ಲ, ನಾನು ವರ್ಷಿಣಿ ಇಲ್ಲೇ ಇರ್ತೀವಿ ಬಿಡಿ, ಪರವಾಗಿಲ್ಲ. ಅವಳು ಇದೇ ರೂಮಲ್ಲಿ ನನ್ನ ಜೊತೆ ಇರಲಿ, ತೊಂದರೆ ಇಲ್ಲ. ಇಲ್ಲ ಇಲ್ಲ, ನಾನು ಸಂತೋಷನ ಜೊತೆ ಇರ್ತೀನಿ. ನಿನ್ನ ಈ ಮನೆಗೆ ಕರ್ಸಿದ್ ನಾನು, ಸೊ ನಾನು ಹೇಳ್ದಂಗೆ ಕೇಳಬೇಕು. ಏನೋ ಸಂತೋಷ ಇದು, ಅವಳು ಬಾಯಿಗೆ ಬಂದಂಗೆ ಏನೇನೋ ಹೇಳ್ಬಿಟ್ಟು ಹೋಗ್ತಿದ್ದಾಳೆ, ನೀನು ಕೇಳ್ಕೊಂಡು ಸುಮ್ಮನೆ ಇದೆಯಲ್ಲೋ.
ಇನ್ನೇನು ಮಾಡ್ತಾರೆ ಹೇಳು? ಅಲ್ಲ ಕಣೆ, ಈ ಮನೆಗೆ ಬರಕ್ಕೆ ಮುಂಚೆ ನನಗೊಂದು ಫೋನ್ ಮಾಡಬೇಕು ಅನ್ನೋದು ನಿನಗೆ ಗೊತ್ತಾಗ್ಲಿಲ್ವಾ? ಅದು ಸರಿ, ನೀನು ಏನಕ್ಕೆ ಇಲ್ಲಿಗೆ ಬಂದೆ? ಫಸ್ಟ್ ಅದನ್ನು ಹೇಳು.
ಏನೋ ಸಂತೋಷ, ಯಾಕೆ ಬಂದೆ ಅಂತ ಕೇಳ್ತಿದ್ಯಾ? ಚಿಕ್ಕ ವಯಸ್ಸಿಂದನೂ ನಾನು ನಿನ್ನ ಎಷ್ಟು ಪ್ರೀತಿ ಮಾಡ್ತೀನಿ ಅಂತ ನಿನಗೆ ಗೊತ್ತು ತಾನೆ? ಮತ್ತೆ ಮತ್ತೆ ಯಾಕೆ ಅದನ್ನೇ ಕೇಳ್ತೀಯಾ?
ಅಲ್ಲ ವರ್ಷಿಣಿ, ನನಗೆ ನಿನ್ನ ಮೇಲೆ ಆ ಥರ ಯಾವುದೇ ಭಾವನೆಗಳಿಲ್ಲ. ಇದನ್ನು ನಾನು ಸುಮಾರು ಸರಿ ಅರ್ಥ ಮಾಡ್ಸೋಕೆ ಪ್ರಯತ್ನ ಪಟ್ಟಿದ್ದೀನಿ. ನಿಮ್ಮಮ್ಮಂಗೆ ಆ ತಲೆಗೆ ಹೋಗಲ್ವಲ್ಲ?
ಈಗೇನು ನೀನು ನನ್ನ ಮದುವೆ ಮಾಡ್ಕೋತೀಯೋ ಇಲ್ವೋ?
ಖಂಡಿತ ಇಲ್ಲ.
ಅಮ್ಮ ಸ್ವಪ್ನಂಗೆ ಫೋನ್ ಮಾಡಿ ನಾನು ವರ್ಷಿಣಿನ ಅಲ್ಲಿ ಕಳಿಸ್ತೀನಿ ಅಂತ ಹೇಳಿದಾಗ ಹ್ಞೂ ಅಂತ ಹೇಳೋದ್ಯಂತೆ.
ನನಗಿದು ಯಾವುದೂ ಗೊತ್ತಿಲ್ಲ. ನಿನ್ನೆ ಸ್ವಪ್ನ ನಿಮ್ಮ ಅತ್ತೆ ನನಗೆ ಫೋನ್ ಮಾಡಿದ್ರು, ವಿಶ್ವ ಮಾಡಿದ ತಪ್ಪಿಗೆ ವರ್ಷಿಣಿಗೆ ಯಾಕೆ ಶಿಕ್ಷೆ ಅಂದರು. ಅದಕ್ಕೆ ನಾನು ವರ್ಷಿಣಿನಲ್ಲಿ ಕಳಿಸಿ ಮಿಕ್ಕಿದ್ದೆಲ್ಲ ನಾನು ನೋಡ್ಕೋತೀನಿ ಅಂತ ಹೇಳಿದ್ದೀನಿ ಅಂತ ಹೇಳಿದ್ಲು. ಈಗ ಈ ಇಡೀ ಮನೆ ಅವಳ ಹೆಸರಲ್ಲಿದೆ. ಅವಳೇನು ಹೇಳ್ತಾಳೋ ಅದನ್ನೇ ತಾನೇ ನಾನು ಕೇಳಬೇಕು. ಸರಿ, ನಿಮ್ಮಿಷ್ಟ ಏನಾದರೂ ಮಾಡಿ ಅಂದೆ. ಅದಕ್ಕೆ ಅವಳು ಕರೆಸಿದಾಳೇನೋ ಅಷ್ಟೆ.
ಅಂದ್ರೆ ನಾನು ಇಲ್ಲಿಗೆ ಬಂದಿರೋದು ನಿನಗಿಷ್ಟ ಇಲ್ಲ?
ಹ್ಞೂ, ಹಾಗೆ ಅನ್ಕೋ.
ಇವನು ಏನು ಇವನು ಅವಳು ತಾಳಕ್ಕೆ ಕುಣಿತಾ ಇದ್ದಾನಲ್ಲ. ಇಲ್ಲ, ನಾನು ಹೇಗಾದರೂ ಮಾಡಿ ಸಂತೋಷನ ನನ್ನ ಕಡೆ ಮಾಡ್ಕೋಬೇಕು. ಹೀಗೆ ಅಳ್ತಾ ಕೂತ್ಕೊಂಡ್ರೆ ಆಗಲ್ಲ. ವರ್ಷಿಣಿ, ಸಂತೋಷ್ ಅವರು ನಿನ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿದ್ದಾರೆ. ಮಧ್ಯಾಹ್ನ ಊಟಕ್ಕೆ ಏನು ಅಡುಗೆ ಮಾಡಲಿ? ಸ್ವಪ್ನ, ನೀನು ನನಗೊಂದು ಹೆಲ್ಪ್ ಮಾಡ್ತೀಯಾ? ಹೇಳು ವರ್ಷಿಣಿ. ನನಗೆ ಊಟ ತಿಂಡಿ ಇಲ್ಲದೆ ಇದ್ರೂ ಪರವಾಗಿಲ್ಲ, ಆದರೆ ನಾನು ಸಂತೋಷನ ರೂಮಲ್ಲಿ ಇರ್ತೀನಿ, ನಿನ್ನ ಜೊತೆ ಅಂತೂ ಇರಲ್ಲ. ನಂದೇನಿಲ್ಲ, ಅವ್ರು ಒಪ್ಕೊಂಡ್ರೆ ನನ್ನ ಅಭ್ಯಂತರ ಏನೂ ಇಲ್ಲ. ಸಂತೋಷ, ಸಂತೋಷ,
ಏನು ವರ್ಷಿಣಿ?
ಸಂತೋಷ, ನಾನು ನಿನ್ನ ರೂಮಲ್ಲಿ ಇರ್ತೀನಿ ಕಣೋ. ಅದಕ್ಕೆ ಸ್ವಪ್ನನೂ ಒಪ್ಕೊಂಡಿದ್ದಾರೆ, ನೀನು ಒಪ್ಕೋಬೇಕಷ್ಟೆ.
ಏನು ನನ್ನ ರೂಮಲ್ಲಿರ್ತೀಯ? ಬಿಡಪ್ಪ, ನಾಳೆ ಜನ ಸಾವಿರ ಮಾತಾಡ್ತಾರೆ.
ಹಾಗಾದ್ರೆ ನೀನು ಸ್ವಪ್ನ ಒಂದೇ ಮನೇಲಿಲ್ವಾ? ಆಗ ಜನ ಸಾವಿರ ಮಾತಾಡಲ್ವಾ?
ಒಂದೇ ಮನೇಲಿರಕ್ಕೋ ಒಂದೇ ರೂಮಲ್ಲಿರಕ್ಕೋ ವ್ಯತ್ಯಾಸ ಇಲ್ವಾ ವರ್ಷಿಣಿ? ಒಳ್ಳೆ ಚಿಕ್ಕ ಮಗು ಥರ ಮಾತಾಡ್ತೀಯಲ್ಲ.
ವರ್ಷಿಣಿಗೆ ಏನ್ ಮಾಡಬೇಕು, ಏನ್ ಮಾತಾಡಬೇಕು ಒಂದು ಗೊತ್ತಾಗ್ತಿರಲ್ಲ. ಅವಳ ಮೈಂಡ್ ಬ್ಲ್ಯಾಂಕ್ ಆಗಿ ಹೋಗಿರುತ್ತೆ. ಸರಿ, ನಾನು ಈ ರೂಮಲ್ಲೇ ಇರ್ತೀನಿ. ಸರಿ, ಮಧ್ಯಾಹ್ನ ಅಡುಗೆ ಏನು ಮಾಡೋದು? ನಿನ್ಗೇನಿಷ್ಟ ವರ್ಷಿಣಿ? ಅಡಿಗೆ ಅಂದಾಗ ವರ್ಷಿಣಿಗೆ ತನ್ನ ತಾಯಿ ಹೇಳಿದ್ದು ನೆನಪಾಗುತ್ತೆ. ಓ, ಅಮ್ಮ ಹೇಳಿದರೆ ಸಂತೋಷ ನಿನ್ನ ದಾರಿಗೆ ಬರಬೇಕು ಅಂದರೆ ನೀನು ಅವನ್ನ ಚೆನ್ನಾಗಿ ನೋಡ್ಕೋಬೇಕು, ರುಚಿ ರುಚಿಯಾಗಿ ಅಡುಗೆ ಎಲ್ಲ ಮಾಡಬೇಕು ಅಂತ.
ಇವಳು ಯಾಕೆ ಅಡುಗೆ ಮಾಡಬೇಕು? ನಾನೇ ಮಾಡ್ತೀನಿ. ಸ್ವಪ್ನ, ನೀನೇನು ಅಡುಗೆ ಮಾಡೋದು ಬೇಡ, ನಾನೇ ಹೋಗಿ ಅಡುಗೆ ಮಾಡ್ತೀನಿ. ಅಯ್ಯೋ ವರ್ಷಿಣಿ, ನೀನು ನಮ್ಮನೆ ಗೆಸ್ಟು, ಗೆಸ್ಟ್ ಕೈಲಿ ಯಾರಾದರೂ ಅಡುಗೆ ಮಾಡಿಸ್ತಾರಾ? ನೀನೇ ಹೇಳು. ಪರವಾಗಿಲ್ಲ, ನಾನೇ ಹೋಗಿ ಮಾಡ್ತೀನಿ.
ಹ್ಞೂ, ಅವಳೇ ಅಡುಗೆ ಮಾಡ್ತೀನಿ ಅಂತ ಹೋಗಿದ್ದಾಳೆ. ನಾವಿಬ್ರು ಆರಾಮಾಗಿ ಇಲ್ಲೇ ಕುತ್ಕೊಂಡು ಮಾತಾಡೋಣ ಬಾ, ಅವಳೇ ಅಡುಗೆ ಮಾಡಲಿ. ಸ್ವಪ್ನ, ವರ್ಷಿಣಿನ ಕರೆಸಿದ್ದು ಒಳ್ಳೇದೇ ಆಯಿತು.
ಯಾಕೆ?
ಯಾಕಂದರೆ ವರ್ಷಿಣಿ ಬಂದಿರಲಿಲ್ಲ ಅಂದಿದ್ರೆ ನೀನು ಅಡುಗೆ ಮಾಡಬೇಕಾಗಿತ್ತು. ನಾನು ನೀನು ಇಷ್ಟು ಆರಾಮಾಗಿ ಕಾಲ ಕಳಿಯೋಕ್ಕಾಗ್ತಿತ್ತಾ? ನೀನೇ ಹೇಳು. ಈಗ ಅವಳೆಲ್ಲ ಕೆಲಸ ಮಾಡ್ಕೊಂಡು ಆರಾಮಾಗಿರ್ತಾಳೆ. ನಾನು ನೀನು ಒಟ್ಟಿಗೆ ಇದೇ ಥರ ಒಬ್ರ ಮುಖ ಒಬ್ರು ನೋಡಿಕೊಂಡು ಫೀಲಿಂಗ್ಸ್ನ ಶೇರ್ ಮಾಡ್ಕೊಂಡು ಇರೋಣ, ಸರಿನಾ?
ಸಂತೋಷ್, ಪಾಪ ವರ್ಷಿಣಿ, ನನಗೆ ಅವಳ ಮುಖ ನೋಡೋಕ್ಕಾಗ್ತಿಲ್ಲ. ಅವಳಿಗೆ ಇರೋ ವಿಷಯನ ಹೇಳ್ಬಿಡಿ, ನಾನು ಸ್ವಪ್ನ ಲವ್ ಮಾಡ್ತಾ ಇದ್ದೀವಿ, ನಿನ್ನ ಮದುವೆ ಮಾಡ್ಕೊಳಕ್ಕಾಗಲ್ಲ ಅಂತ. ಸುಮ್ಮನೆ ಈ ನಾಟಕ ಎಲ್ಲ ಯಾಕೆ ಅನಿಸ್ತಿದೆ ನನಗೆ.
ನೋಡು ಸ್ವಪ್ನ, ನಾನಾಗೆ ಡೈರೆಕ್ಟಾಗಿ ಹೇಳಿದ್ರೆ ಅವಳು ಕೂಗಾಡಿ ರೇಗಾಡಿ ಆ ಕೋಪಕ್ಕೆ ಅವಳು ಏನು ಮಾಡ್ಕೋತಾಳೋ ಅಂತ ನನಗೆ ಭಯ. ಅದ್ರ ಬದಲು ನಾವು ಈ ಥರ ಇದ್ದಾಗ ಅವಳಿಗೆ ಬೇಜಾರಾಗಿ, ಅಲ್ಲ ಈ ಮನೆ ಹೇಗೋ ಸ್ವಪ್ನ ಹೆಸರಲ್ಲಿದೆ, ನಾನು ನಾಳೆ ಈ ಮನೆಗೆ ಹೇಗೆ ಸೊಸೆಯಾಗಕ್ಕಾಗುತ್ತೆ? ಒಂದು ಪಕ್ಷ ಹಠ ಮಾಡಿ ಸಂತೋಷನ ಮದುವೆ ಮಾಡಿಕೊಂಡ್ರು ನಾವು ಆರಾಮಾಗಿರೋಕ್ಕಾಗಲ್ಲ, ಸ್ವಪ್ನ ಇರ್ತಾಳೆ ಅಂತ ಅವಳೇ ಯೋಚನೆ ಮಾಡಿ ಈ ಮದುವೆ ಬೇಡ ಅಂತ ಕ್ಯಾನ್ಸಲ್ ಮಾಡ್ತಾಳೆ. ಬೇರೆ ಯಾರೋ ಮದುವೆ ಮಾಡ್ಕೋತಾಳೆ. ಅವಳು ಮದುವೆ ಆದಮೇಲೆ ನಾವಿಬ್ಬರು ಮದುವೆ ಆಗಿ ಆರಾಮಾಗಿರೋಣ. ಆಗ ಇರೋ ವಿಷಯ ಹೇಳೋಣ. ಹೇಗೋ ಅವಳಿಗೆ ಮದುವೆ ಆಗೋಗಿರುತ್ತಲ್ಲ, ಸೊ ಏನು ಪ್ರಾಬ್ಲಮ್ ಆಗಲ್ಲ.
ಸರಿ, ನಿಮ್ಮಿಷ್ಟ.
ನನ್ನಿಷ್ಟ ಏನು ಗೊತ್ತಾ, ಯಾವಾಗಲೂ ನಿನಗೆ ಅಂಟ್ಕೊಂಡೇ ಇರೋದು.
ಇಲ್ಲಿ ಸ್ವಪ್ನ ಸಂತೋಷ್ ಇಬ್ರು ಆರಾಮಾಗಿ ಕಾಲ ಕಳೀತಿದ್ರೆ, ಪಾಪ ವರ್ಷಿಣಿಯಲ್ಲಿ ಅಡ್ಗೆ ಮಾಡ್ತಾ ಕಾಲ ಕಳೀತಿರ್ತಾಳೆ. ಅಲ್ಲ, ನಾನು ಮಧ್ಯಾಹ್ನ ಅಡುಗೆ ಮಾಡ್ತಿದ್ದಾಗ ಸಂತೋಷ ಎಲ್ಲಿದ್ದ? ಅವನ್ ಸ್ವಪ್ನ ಜೊತೆ ಇದ್ನಾ? ಅಯ್ಯೋ ಅಮ್ಮ ಅವರಿಬ್ಬರನ್ನು ಆದಷ್ಟು ದೂರನೇ ಇರೋ ಹಂಗೆ ಮಾಡು ಅಂತ ಹೇಳ್ತಿದ್ರು. ನಾನು ಅಡುಗೆ ಮಾಡ್ತಾ ಕೂತ್ಕೊಂಡ್ರೆ ಇದನ್ನೆಲ್ಲ ಹೇಗೆ ಗಮನಿಸೋದು?
ವರ್ಷಿಣಿ, ನೀನು ಮಾಡಿದ ಅಡುಗೆ ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಇನ್ಮೇಲೆ ನೀನೇ ತಿಂಡಿ ಅಡುಗೆ ಎಲ್ಲ ಮಾಡ್ತೀಯಾ?
ಸರಿ ಸಂತೋಷ್, ಆಯಿತು. ಸಂತೋಷ, ನೀನು ಯಾಕೆ ಸ್ವಪ್ನಾಗ ಹೆದರ್ಕೊಂಡಿದ್ಯಾ? ನಾನು ನಿನ್ನ ಅತ್ತೆ ಮಗಳು ಕಣೋ, ನಾವಿಬ್ರು ಆರಾಮಾಗಿ ಮದುವೆ ಮಾಡ್ಕೊಂಡು ಬಿಡೋಣ. ಆಗ ಅವಳೇ ಈ ಮನೆ ಬಿಟ್ಟು ಹೊಟ್ಟೋಗ್ತಾಳೆ.
ನಿನಗೆ ಎಷ್ಟು ಸತಿ ಹೇಳಬೇಕು ವರ್ಷಿಣಿ, ನನಗೆ ನಿನ್ನ ಮೇಲೆ ಆ ರೀತಿ ಯಾವುದೇ ಭಾವನೆಗಳಿಲ್ಲ.
ಮತ್ತೆ ನನ್ನನ್ನೇನು ಈ ಮನೆ ಕೆಲಸದವಳು ಅಂತ ತಿಳ್ಕೊಂಡಿದ್ಯಾ? ನಿನಗೆ ತಿಂಡಿ ಅಡುಗೆ ಎಲ್ಲ ಮಾಡಿ ಹಾಕಕ್ಕೆ?
ಏನೋ ನಿನ್ನ ಕೈ ರುಚಿ ಚೆನ್ನಾಗಿದೆ ಅನ್ನಿಸ್ತು, ಅದಕ್ಕೆ ಮಾಡು ಅಂದೆ ಅಷ್ಟೇ.
ಅದಕ್ಕೆ ಹೇಳಿದ್ದು ನಾವಿಬ್ರು ಮದುವೆ ಮಾಡ್ಕೊಳ್ಳೋಣ, ಆಗ ಜೀವನ ಪೂರ್ತಿ ನನ್ನ ಕೈ ರುಚಿನ ನೀನು ತಿಂತಾ ಇರ್ಬೋದು.
ಮತ್ತೆ ಮತ್ತೆ ಅದನ್ನೇ ಹೇಳ್ಬೇಡ ವರ್ಷಿಣಿ. ನಿನ್ಗೆ ಎಷ್ಟು ಸತಿ ಹೇಳಿದ್ರು ನಂದು ಒಂದೇ ಉತ್ತರ, ನನಗೆ ನಿನ್ನ ಮೇಲೆ ಆ ರೀತಿ ಯಾವುದೇ ಭಾವನೆಗಳಿಲ್ಲ, ನಾನು ನಿನ್ನ ಮದುವೆ ಆಗಲ್ಲ.
ನೀನು ನನ್ನ ಮದುವೆ ಆಗಲ್ಲ ಅಂದಮೇಲೆ ಮತ್ತೆ ನಾನು ಯಾಕೆ ಈ ಮನೇಲಿ ಇರ್ಬೇಕು ಹೇಳೋ?
ನಾನೇ ನಿನ್ನ ನಮ್ಮ ಮನೇಲಿರು ಬಾ ಅಂತ ಕರ್ದಿದ್ನ ವರ್ಷಿಣಿ, ನೀನಾಗೆ ಬಂದಿತ್ತಾನೆ.
ಅಯ್ಯೋ ದೇವ್ರೆ, ಈಗ ಏನಪ್ಪ ಮಾಡೋದು? ಅಮ್ಮಂಗೆ ಫೋನ್ ಮಾಡೋಣ. ಫೋನ್ ಮಾಡಿದ್ರು ಇನ್ನೇನು ಹೇಳ್ತಾರೆ? ನೀನು ಸಂತೋಷನ ಮನ್ಸು ಗೆಲ್ಲೋದು ನೋಡು, ನಿನಗೆ ಬೇಗ ಕೋಪ ಬರುತ್ತೆ, ಎಲ್ಲ ವಿಷಯನೂ ನಾನೇ ನಿಂಗೆ ಹೇಳ್ಕೊಡ್ಬೇಕಾ ಅಂತ ನನ್ನೇ ಬೈತಾರೆ. ನಾನೇ ಏನಾದರೂ ಮಾಡಬೇಕು. ವರ್ಷಿಣಿ ನಾನೇ ಏನಾದರೂ ಮಾಡಬೇಕು ಮಾಡಬೇಕು ಅಂತ ಅನ್ಕೋತಿರ್ತಾಳೆ, ಆದರೆ ಅವಳು ಏನು ಮಾಡೋಕೆ ಹೊರಟ್ರು ಅವಳಿಗೆ ಉಲ್ಟಾ ಆಗ್ತಿರುತ್ತೆ. ರಾತ್ರಿ ವರ್ಷಿಣಿ ಸ್ವಪ್ನ ಇಬ್ರು ಒಟ್ಟಿಗೆ ಮಲಗಿರ್ತಾರೆ. ಸ್ವಪ್ನ, ನಿನಗೆ ನಮ್ಮೇಲೆ ಇನ್ನೂ ಕೋಪ ಹೋಗಿಲ್ಲ ಅಲ್ವಾ? ಯಾಕೆ ಹಾಗೆ ಕೇಳ್ತಿದ್ಯಾ ವರ್ಷಿಣಿ? ಅದು ನಮ್ಮಣ್ಣ ನಿಂಗೆ ಲವ್ ಲೆಟ್ರ್ ಬರೋದ್ನಲ್ಲ, ಅದಕ್ಕೆ. ಸ್ವಪ್ನ, ನೀನು ತಿಳ್ಕೊಂಡಿರೋ ಹಾಗೆ ನಮ್ಮಣ್ಣ ಕೆಟ್ಟವನೇನಲ್ಲ, ಅವ್ನು ತುಂಬ ಒಳ್ಳೆಯವನು. ನಿಜ ಹೇಳಬೇಕು ಅಂದರೆ ಸಂತೋಷ್ಗಿಂತ ಒಳ್ಳೆಯವನವನು. ಏನೋ ಕೆಟ್ಟಗಳಿಗೆ ಆ ರೀತಿ ಎಲ್ಲ ಮಾಡಿಬಿಟ್ಟ. ಹೋಗ್ಲಿ ಬಿಡು, ನಾನು ಅದನ್ನೆಲ್ಲ ಮರ್ತಿದ್ದೀನಿ. ಸ್ವಪ್ನ, ನಿನಗೆ ಗೊತ್ತಾ, ನಮ್ಮಣ್ಣ ನಾಟಕದಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾನೆ, ಎಲ್ಲದರಲ್ಲೂ ಫಸ್ಟ್ ಪ್ರೈಸ್ ತೊಗೊಂಡಿದ್ದಾನೆ. ಅಯ್ಯೋ, ನನಗೆ ನಾಟಕ ಅಂದ್ರೇ ಇಷ್ಟ ಇಲ್ಲ, ಇನ್ನು ನಾಟಕ ಆಡೋರ್ ಕಂಡ್ರೆ ಇಷ್ಟ ಆಗುತ್ತಾ? ಇಲ್ಲಪ್ಪ. ನಾನು ಹೇಳಿದ್ದು ಅವ್ನು ಸುಮ್ಮನೆ ಹಾಬಿಗೆ ನಾಟಕದಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾನೆ ಅಷ್ಟೆ. ಅದು ಸರಿ, ಅವ್ರ ವಿಚಾರ ಎಲ್ಲ ನೀನು ನನ್ನ ಹತ್ರ ಯಾಕೆ ಹೇಳ್ತಿದ್ಯಾ ವರ್ಷಿಣಿ? ಅದು ಅದೇ, ಅವ್ನು ನಿನಗೆ ಲವ್ ಲೆಟ್ರ್ ಬರ್ತಿದ್ನಲ್ಲ, ನೀನು ಅವನ್ನ ತಪ್ಪು ತಿಳ್ಕೊಂಡಿದ್ಯಾ ಅಲ್ವಾ? ಅದಕ್ಕೆ ಅವ್ನು ತುಂಬ ಒಳ್ಳೆಯವನು ಅಂತ ಅರ್ಥ ಮಾಡ್ಸೋಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಷ್ಟೇ. ವರ್ಷಿಣಿ, ಸ್ಟೇಜ್ ಮೇಲೆ ಬಣ್ಣ ಬಳ್ಕೊಂಡು ನಾಟಕ ಮಾಡ್ತಾರಲ್ಲ ಅಂಥವ್ರನ್ನ ನಂಬೋದು, ಆದರೆ ನಿಜ ಜೀವನದಲ್ಲಿ ಬಣ್ಣ ಹಾಕೊಳ್ದೆ ಕೆಲವ್ರು ನಾಟಕ ಮಾಡ್ತಿರ್ತಾರೆ. ಅದಕ್ಕೆ ಅಂಥವ್ರನ್ನ ನಂಬಕ್ಕೆ ನನಗೆ ಭಯ. ಸರಿ, ನನಗೆ ನಿದ್ದೆ ಬರ್ತಾ ಇದೆ, ನೀನು ಮಲ್ಕೋ. ಅಂದರೆ ನಮ್ಮ ಅಣ್ಣನ ನಾಟಕ ಆಡೋನು ಅಂತ ಹೇಳ್ತಿದ್ಯಾ ನೀನು? ಹ್ಞೂ, ನನಗೆ ಗೊತ್ತು, ನೀನೇನು ಸಾಮಾನ್ಯದವಳಲ್ಲ. ಏನು ಮಾಡೋದು, ಸಂತೋಷನ್ಗೋಸ್ಕರ ನಾನಿಲ್ಲಿ ಇರಬೇಕಾಗಿದ್ದ ಪರಿಸ್ಥಿತಿ ಬಂದಿದೆ. ನಮ್ಮನ್ನೇ ನಾಟಕ ಆಡೋರು ಅಂತಾಳೆ.